Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ DCC bank ಚುನಾವಣೆ ಕಾವು ಜೋರಾಗ್ತಾ ಇದೆ. ಮತ್ತೆ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ramesh katti ವಾಗ್ದಾಳಿ ಮಾಡಿದ್ದಾರೆ. ಹಾರೋಗೇರಿ ಪಟ್ಟಣದಲ್ಲಿ ಮಾಜಿ ಸಂಸದ ramesh katti ವಾಗ್ದಾಳಿ ಮಾಡಿದ್ದಾರೆ. ಇವತ್ತಿನ ಸಭೆ ನಮ್ಮ ಜನ್ಮ ಉಳಿವಿನ ಸಭೆ ಅಂತ ಹೇಳಿದ್ದಾರೆ. ನಮ್ಮ ಅಳಿವು ಉಳಿವಿನ ಸಭೆ ಇದು, ನಮ್ಮ ಮಕ್ಕಳ ಉಳಿವಿನ ಸಭೆ ಇದು ಅಂತ ಹೇಳಿದ್ದಾರೆ. ರಾಯಭಾಗ ತಾಲೂಕಿನಲ್ಲಿ ಬದಲಾವಣೆ ತರಲು ಚುನಾವಣೆ ಗೆಲ್ಲಲೇಬೇಕಾಗಿದೆ. ಮಹೇಶ್ ತಮ್ಮಣ್ಣವರ್ ನನ್ನ ರಾಜಕೀಯವಾಗಿ ಮುಗಿಸುವ ಯತ್ನ ನಡೀತಾ ಇದೆ. ಬೇರೆ ಸಮಾಜದ ಯಾರು ಮುಂದೆ ಬಂದರೂ ಕೂಡ ಅವರಿಗೆ ಸಹಿಸೋಕ್ಕಾಗೋದಿಲ್ಲ. ಅಗದಿ ಬೆಸ್ಟ್ ನಾಟಕ ಕಂಪನಿ ಇದೆ ಅಂತ ಹೇಳಿದ್ದಾರೆ. ಅಗದಿ ಬೆಸ್ಟ್ ನಾಟಕ ಕಂಪನಿ ನಮ್ಮ ಜಿಲ್ಲೆಯಲ್ಲಿದೆ ಅಂತ ಹೇಳಿದ್ದಾರೆ. ramesh katti ಪರೋಕ್ಷವಾಗಿ ರಮೇಶ್ ಜಾರಕಿಹೊಳಿ ಬ್ರದರ್ಸ್ ನಾಟಕ ಕಂಪನಿ ಅಂತ ಕರೆದಿದ್ದಾರೆ.
ಚಿಕ್ಕೋಡಿ ಲೋಕಸಭೆ ಯಾರ್ದು? ಜನರು. ಈಗ ಅಲ್ಲಿ ಅವ್ರು ಬಂದ್ರು. ಗೋಕಾಕ್ ಯಾವ್ದ? ಜನರು. ಅಲ್ಲಿ ಅವ್ರ. ಅರಬಾವಿ ಯಾವ್ದ? ಜನರು. ಅಲ್ಲಿ ಅವ್ರ. ಮುಂದೆ ನಾವೆಲ್ಲ ಮೀನ ಹಿಡಿಯಕ್ಕೆ ಹೋಗುದಾ? ಅಲ್ಲ, ಇದು ವಿಚಾರ ಮಾಡ್ಬೇಕಾಗೈತಿ. ಈ ಪುಣ್ಯಾತ್ಮ ಮಹೇಶ್ ಒಬ್ಬ ಅಂದ್ರೆ ಸಹನಾಗಬಾರ್ದು ಅವ್ರಿಗೆ. ಪುಣ್ಯಾತ್ಮ ಮಹೇಶ್ ತಮ್ಮಣ್ಣವ್ರು ಬಂದದ ಕೊಟ್ಟ ಅವ್ರಿಗೆ ಸಹನಾಗಬಾರ್ದು, ಯಾರಿಗೂ ಸಹನಾಗಬಾರ್ದು. ಹೆಂಗ ಮುಗ್ದಾನ ಹಾಕಿ ಇವನು ಕೆಳಗೆ ಇಳಿಸಿ ಹೋಗ್ತಾರ. ಮಹೇಶನ ನೀನು ಸ್ವಚ್ಛ ಹೇಳ್ತಾನೆ, ಬೇಕಾದ ಪಾರ್ಟಿಯಾಗಿರ್ನಿ. ಈ ಭಾಗದ ಶಾಸಕನಾಗಿ ಇಡುವುದು ಇವತ್ತು ದಿವಸ ಈ ಕ್ಷೇತ್ರದ ರಾಯಬಾಗ್ ತಾಲೂಕಿನ ಜನರ ಒಂದು ನಿರ್ಣಯ ಅನ್ನೋ ಮಾತನ್ನು ಸಹಿತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬೇಕಾದ ಪಾಟೀಲ್ನಲ್ಲಿ ಮನುಷ್ಯತ್ವ ಐತಿ, ನಮ್ಮ ಅನ್ನೋದೈತಿ. ನಮ್ಮವ್ ನಮ್ಮ ನಾಳೆ, ನಮ್ಮವ್ ನಮಗೆ ಎರಡು ಬೈಲಿ, ಎರಡು ಬೇಸ್ಕೋಲಿ, ನಮ್ಮತನ ಅನ್ನೋ ಒಂದು ಹಕ್ಕಿರ್ತದೆ. ಈಗ ನನ್ನೊಂದು ಎರಡು ಹೊಡ್ರಿ ನೀವು ನಡಿತೈತಿ, ನಾವೊಂದು ಎರಡು ನಿಮ್ಮನ್ನ ಹೊಡಿತೇನೆ ನಡಿತೈತಿ. ಖರೆ ಹಾದಿಲಿ ಹೋಗಾವ ಹೊಡ್ಯಾಕತ್ತಾರೆ ಹೆಂಗ್ ಮಾಡೋದು? ಹಾದಿಲಿ ಹೋಗಾವ ಹೊಡ್ಯಾಕತ್ತಂದ್ರೆ ನಾವು ನಿನ್ನ ನಾವು ಮೆಟ್ಲು ಹೊಡಿಯ ನಮಗನ ಕೇಳ್ತೀವಿ. ಅನಿವಾರ್ಯ ಐತೆ. ಹಾದಿಲಿ ಹೋಗೋರ್ ಕಡೆ ನಾವು ಅನ್ಸ್ಕೊಳಕ್ಕಾಗಂಗಿಲ್ಲ.